ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಮೊಹರಂ ಹಬ್ಬದ ಶಾಂತಿಯುತವಾಗಿ ಆಚರಣೆ ಮಾಡಲು ಪೂರ್ವಭಾವಿ ಸಭೆ. ಗಂಗಾವತಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಇವರ ನೇತೃತ್ವದಲ್ಲಿ ಮೊಹರಂ ಹಬ್ಬದ ಆಚರಣೆಯ ಶಾಂತಿ ಸಭೆ ಹಮ್ಮಿಕೊಂಡಿದ್ದು, ಗಂಗಾವತಿ ನಗರ ಮತ್ತು ಗ್ರಾಮೀಣದ ಸರ್ವ ಸಮುದಾಯದ ಮುಖಂಡರ ಉಪಸ್ಥಿತಿಯಲ್ಲಿ ಸಭೆ ನಡೆದಿದ್ದು, ಸಭೆಯಲ್ಲಿ ಮೊಹರಂ ಆಚರಣೆಯು ಹಿಂದೂ ಮುಸ್ಲಿಂಗಳ ಭಾವೈಕ್ಯತೆಯ ಆಚರಣೆಯಾಗಿದ್ದು, ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದಂತೆ ಅವಶ್ಯಕತೆಗೆ ತಕ್ಕಂತೆ ಕಾನೂನುಬದ್ಧವಾಗಿ ಮತ್ತು ಕೋಮು ಗಲಭೆಗೆ ಅವಕಾಶ ನೀಡದಂತೆ ಶಾಂತಿಯುತವಾಗಿ ಆಚರಿಸಲು ಮುಖಂಡರ ಜೊತೆಗೆ ಪೊಲೀಸ್ ಇಲಾಖೆ ಮತ್ತು ಅವರ ಸಿಬ್ಬಂದಿಗಳ ಸಹಕಾರದೊಂದಿಗೆ ಆಚರಿಸಿ ಎಂದು ಸಲಹೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಗಂಗಾವತಿ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆ ಸಿಪಿಐ ಸೋಮಶೇಖರ್ ಜುಟ್ಟಲ್, ನಗರ ಠಾಣೆ ಸಿಪಿಐ ಪ್ರಕಾಶ್ ಮಾಳೆ, ಪಿಎಸ್ಐ ಪುಂಡಪ್ಪ ಜಾಧವ್, ಶಾರಮ್ಮ ಪರಮೇಶ್ವರಪ್ಪ, ಅನ್ಸಾರ ರಸಬಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗಂಗಾವತಿ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆ ಸಿಪಿಐ ಸೋಮಶೇಖರ್ ಜುಟ್ಟಲ್, ನಗರ ಠಾಣೆ ಸಿಪಿಐ ಪ್ರಕಾಶ್ ಮಾಳಿ, ಪಿಎಸ್ಐ ಪುಂಡಪ್ಪ ಜಾಧವ್, ಶಾರದಮ್ಮ ಪರಮೇಶ್ವರಪ್ಪ, ಅನ್ಸಾರ್ ಸಾಬ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕರೆದು ಬಂದು ಚಹಾ ಕುಡಿದು ಹೋಗು, ಅದಕ್ಕೆ ಕರೆಯಲ್ಲ ನಿಮಗೆಲ್ಲ. ನಿಮ್ ಜವಾಬ್ದಾರಿ ಇದೆ, ನೀವು ಒಂದು ಸ್ಥಾನದಲ್ಲಿ ಇದ್ದೀರಾ, ಜನ ನಿಮ್ಮ ಮಾತು ಕೇಳ್ತಾರೆ ಅಂತೇಳಿ ನಿಮ್ಗೆ ಕರೆಯೋದು ನಾವು. ಇಲ್ಲಾಂದ್ರೆ ನಿಮಗೆ ಯಾಕೆ ಕರಿಬೇಕು ನಾವು? ನಮ್ಮ ಪೊಲೀಸರ ಲಾಠಿನೇ ಸಾಕಲ್ಲ ನಮಗೆ, ಹೌದಲ್ರಿ? ಲಾಠಿ ಹೊಡೆದು ಓಡಿಸ್ತೀವಿ, ಏನೋ ಮಾಡ್ತೀವಿ. ಹಂಗಾಗ್ಬಾರ್ದು. ಆತ ಅಂತ ಟೈಮಲ್ಲಿ ನೀವು ಎಲ್ಲ ತಿಳಿ ಮಾಡಬೇಕು, ಏ ನಡಲೆ ನಡಲೆ ಅಂತ ಹೇಳಬೇಕು ಅಂತ ಹೇಳಿ ಕರಿತೀವಿ ನಾವು. ಸೊ ಈ ನಾಲ್ಕು ಇವು ನಾಲ್ಕು ಹಳ್ಳಿಗಳಲ್ಲಿ ಏನದಾವ ಹಿಂಗೆ ಇರಲಿ, ಬೇರೆ ಹಳ್ಳಿಗಳಲ್ಲಿ ಏನಿದೆ ಆಗ್ಲಾರ್ದಂಗ ನೀವು ನೋಡ್ಕೊಳ್ಳಿ, ಅರ್ಥ ಆಯ್ತಾ? ನೀವು ಇದರಲ್ಲಿ ಲಾಸ್ಟ್ ಇಯರ್ ಅಷ್ಟ ಲಾಸ್ಟ್ ಇಯರ್ ಏನ್ ಮಾಡಿದೀರಾ ಅಷ್ಟೇ ಮಾಡಿ. ಹ್ಮ್ ಮುಂದೊಂದ್ಸಲ ನೋಡೋಣ. ಈಗೇನ at a time last sudden ಈಗ ನಾನು ಹೊಸದಾಗಿ ಬಂದಿದ್ದೀನಿ, ನೀವು ಹೇಳಿದ್ರೆ ನಂಗೂ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ, ಯಾಕಂದ್ರೆ ಗಲಾಟೆ ಆಗಿದೆ ಅಲ್ಲ. ಆಲ್ ಆಫ್ ಎ ಸಡನ್ ಬಂದ ಏ ಮಾಡ್ರಿ ಅಂತಂದ್ರೆ ನನ್ ತಪ್ಪಾಗುತ್ತೆ, ಅರ್ಥ ಆಯ್ತು? ಸೊ ಹಾಗಾಗಿ ಲಾಸ್ಟ್ ಇಯರು ಏನಾಗಿದೆ, ತಹಸೀಲ್ದಾರ್ ದಂಡಾಧಿಕಾರಿಗಳು ಏನು ಆದೇಶ ಮಾಡಿದ್ದಾರೆ, ನಮ್ಮ ಅಧಿಕಾರಿಗಳು ನಮ್ಮ ಸಿಬ್ಬಂದಿಗಳು, ನಾವು ಅಧಿಕಾರಿಗಳಂತೂ ಇರಲ್ಲ, ನಮ್ಮೆಲ್ಲ ಸಿಬ್ಬಂದಿಗಳು ನಿಮ್ಮ ಹಳ್ಳಿಯಲ್ಲಿ ಇರ್ತಾರೆ, ಅವ್ರು ಹೇಳಿದ ಮಾತು ಕೇಳಬೇಕು. ಅವರೇ ನಮಗೆ ಅಲ್ಲಿ ಮೇನ್ ಈಗ, ಯಾಕಂದ್ರೆ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ನಡೀತಾ ಇರುತ್ತೆ, ನಮ್ಗೆ ಸಿಬ್ಬಂದಿ ಇರಲ್ಲ, ಕೊರತೆ ಇರುತ್ತೆ. ಆ ಸೊ ನಮ್ಮ ಹೋದ ಸಿಬ್ಬಂದಿ ಹೋಮ್ ಗಾರ್ಡ್ ಅವ್ರು ಹೇಳಿದ ಮಾತು ಕೇಳಿ ಅವ್ರು ಹೇಳ್ದಂಗೆ ಮಾಡ್ಬೇಕು. ಅಂತ ಟೈಮಲ್ಲಿ ನೀವು ಮುಖಂಡರು ಈಗ ಮಾತಾಡಿದ್ರಲ್ಲ ನೀವು ಹಿರಿಯರು, ಅಂತ ಟೈಮಲ್ಲಿ ತಿಳಿ ಮಾಡ್ಬೇಕು ವಾತಾವರಣ, ಅರ್ಥ ಆಗ್ತಾ ಇದೆಯಾ? ಸೊ ಅಷ್ಟು ಮಾಡಿ. ನಾನು ಬಂದಿದ್ದೆ, ನಿಮ್ಗೆಲ್ಲರೂ ಮಾತಾಡ್ಸೋಣ ಅಂತ ಬಂದೆ. ನಿಮ್ ಬೇರೆ ಸಮಸ್ಯೆಗಳು ಯಾವ್ದಾದ್ರು ಸಮಸ್ಯೆ ಇದ್ರೆ ಅಥವಾ ಬೇರೆ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದ್ರೆ ನಾನು ಆಫೀಸಿಗೆ ಬಂದು ಹೇಳ್ಬೋದು ಮಾಹಿತಿ. ಎನಿ ಟೈಮ್ ಯಾರಾದ್ರೂ ಬರ್ಬೋದು, ಇಲ್ಲ ಫೋನ್ ಮುಖಾಂತರ ಹೇಳ್ಬೋದು. ಅರ್ಥ ಆಗ್ತಾ ಇದೆಯಾ? ಅರ್ಥ ಮಾಡ್ತೀರಾ? ಎಲ್ಲ ನಮ್ಮ ಸಹಕಾರ ಕೊಡಿ, ಎಲ್ಲ ವಿಜೃಂಭಣೆಯಿಂದ ಮೊಹರಂ ಹಬ್ಬ ಆಚರಣೆ ಮಾಡೋಣ ಅಂತ, ಆಯ್ತಾ? ಓಕೆ. ಮತ್ತೆ ಯಾರು ಏನು ಮಾತಾಡೋದಿಲ್ಲಲ್ಲ?
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.